ಬಿಜೆಪಿಲಿ ಇರುವಂಥದ್ದು, ಸ್ನೇಹಿತರು ಇರುವಂಥದ್ದು, ಹಿತೈಷಿಗಳನ್ನಕ್ಕಿಂತ ಸ್ನೇಹಿತರು ಅಥವಾ ತಮ್ಮ ಒಂದು ಇದು ಹಿತೈಷಿಗಳು ಕೂಡ ಅಂತ ಹೇಳ್ಬೋದು. ಅವರೇನು ಮತ್ತೆ ನೀವು ಇವೆಲ್ಲ ಎಲೆಕ್ಷನ್ ಮುಗಿದ ನಂತರ ಮತ್ತೆ ಬಂದರೆ ಒಳ್ಳೆಯದು ಅಥವಾ ಮತ್ತೆ ಪಕ್ಷದಲ್ಲಿ ಇರಬೇಕು ಅಂತ ಏನಾದರೂ ಕೇಳ್ತೇನೆ.
ನಾನು ಹೋಗಿದ್ದೀನಿ ಅಂತ ಯಾರೂ ಅಂದ್ಕೊಂಡೇ ಇಲ್ಲ ರೀ.
ಓಕೆ
ನಾನು BJPಲಿ ಇನ್ನೂ ಇದ್ದೀನಿ ಅಂತ ಎಲ್ಲರೂ ಅಂದ್ಕೊಂಡ್ರು. ನನ್ನ ಈಶ್ವರಪ್ಪ ಅಂದರೆ BJP ಇದೇ ಅಂದ್ಕೊಂಡಿರೋದು. ಇದು ನನಗೆ ಈ ಮೊನ್ನೆ ಚುನಾವಣೆಗೂ ಸ್ವಲ್ಪ ಮುಳುವಾಯ್ತು. ಯಾಕೆಂದರೆ ಈಶ್ವರಪ್ಪ ಅಂದರೆ BJP, BJP ಅಂದರೆ ಕಮಲ. ಅನೇಕರು ನನಗೆ ಕಮಲಕ್ಕೆ ಓಟ್ ಕೊಟ್ಟು ನಾನು ನಿಮಗೆ ಓಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
okay okay
ಆ ಸಿಂಬಲ್ಲು ಕೂಡ ನನ್ನನ್ನು BJPಯಿಂದ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಾರ್ಟಿಗೂ ನನ್ನಿಂದ ದೂರ ಹೋಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸಿಂಬಲ್ ಕೂಡ ಅದೇ ರೀತಿ ಅನೇಕರು ಕನ್ಫ್ಯೂಷನ್ಲು ಓಟು ಮಾಡಿದ್ದಾರೆ. ನಾವು ಕೂಡ ಅವ್ರನ್ನ ತಿಳುವಳಿಕೆ ಕೊಡಿಸೋದ್ರಲ್ಲಿ ಸಾಕಷ್ಟು ಕಡೆ ಎಡವಿದ್ದೇವೆ, ಪ್ರಶ್ನೆ ಬೇರೆ. ಹಂಗಾಗಿ ಈಶ್ವರಪ್ಪ ಅಂದರೆ BJP. ಈ ವಿಜೇಂದ್ರ ಯಾರು ಅಂತ ಕೇಳ್ಬೋದಿನ, ಈಶ್ವರಪ್ಪ BJP ಅಲ್ಲ ಅಂತ ಯಾರೂ ಕೇಳಕ್ಕೆ ಬರಲ್ಲ.
but Vijay ರಾಜ್ಯಾಧ್ಯಕ್ಷರು ಸೆಂಟ್ರಲ್ ಹೈಕಮಾಂಡಿಂದ ಉಚ್ಚಾಟನೆ ಆಗಿರುವಂಥದ್ದು.
ಹೌದು, ನಾನು ಇಲ್ಲ ಅಂದಿಲ್ಲ.
ಹೌದು
ರಾಜ್ಯಾಧ್ಯಕ್ಷರು ಉಚ್ಚಾಟನೆ ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾನು ಹೇಳಿಲ್ಲ. ಆದರೆ ನನ್ನ ಭಾರತೀಯ ಜನತಾ ಪಾರ್ಟಿ ನನ್ನ ಸಂಬಂಧ ಇದೆಯಲ್ಲ, ಇದನ್ನು ಯಾರೂ ಕಿತ್ತಾಕಕ್ಕೆ ಬರಲ್ಲ.
ಹೌದು, ಅದಂತೂ ಯಾಕಂದ್ರೆ ಬಿಜೆಪಿ ಕಟ್ಟಾಳು. ಯಾಕೆ ಹಿಂದೆ ಯಾರ್ಯಾರು ಪಕ್ಷ ಬಿಟ್ಟು ಹೋದ್ರು ಕೂಡ ತಾವು ಪಕ್ಷ ಬಿಟ್ಟು ಹೋದಾರಲ್ಲ, ಈಗಲೂ ಕೂಡ.
ಯಡಿಯೂರಪ್ಪನವರೇ ಪಾರ್ಟಿ ಬಿಟ್ಟು ಬೇರೆ ಪಾರ್ಟಿಗೆ ಹೋಗಿ ಯಾಕೆ ಹಿಂದೆ ಮುಂದೆ ನೋಡ್ತೀರಿ ಹೇಳಕ್ಕೆ?
ಹೌದು, ಯಡಿಯೂರಪ್ಪ ಪಾರ್ಟಿ ಬಿಟ್ಟು ಹೋಗಿ ನಂತರ.
ಹಾಂ, ಬೇರೆ ಪಕ್ಷವೇ ಕಟ್ಟಿದ್ರು. ಅಂಥ ದ್ರೋಹದ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ, ಮಾಡೋದು ಇಲ್ಲ.
ಹೌದು ಹೌದು ಓಕೆ. ಅಂದರೆ ಈಗ ಜಗದೀಶ್ ಶೆಟ್ಟರ್ ಮತ್ತೆ ವಾಪಸ್ ಕರ್ಸ್ಕೊಂಡ್ರು ಹೈಕಮಾಂಡು, ಅದೇ ರೀತಿ ಕೂಡ ಈಶ್ವರಪ್ಪನ ಬನ್ನಿ ಅಂತ ಹೇಳಂತ ಕಾಲ ಬರುತ್ತಾ?
ಹೌದು, ಅವ್ರಿಗೆ ಏನ್ರಿ ಕರಿಬೇಕು ನನಗೆ? ನಾನು BJPನೇ, ಯಾವನೋ ಕರಿಬೇಕು, ಕರೆದ್ರೆ ಮಾತ್ರ BJP ಅಲ್ಲ. ನಾನು BJPನೇ, ಕೊನೆ ಉಸಿರಿರೋ ತನಕನೂ BJP, ಅದರಲ್ಲೇ ನನ್ನ ಮನ ಬೇಡ.
ಇದು ಈಶ್ವರಪ್ಪರ ಹೇಳಿಕೆ. ಅವರು ಹೇಳ್ತಾ ಇರುವಂಥದ್ದು ಏನು, ನಾನು ಬಿಜೆಪಿಯಲ್ಲೇ ಇರ್ತೀನಿ, ಬಿಜೆಪಿಯಲ್ಲಿ ಅಂತ ಹೇಳಿರುವಂಥದ್ದು ಮತ್ತು ಜೊತೆಗೆ ಒಂದು ಸಂದೇಶ ಕೂಡ ರವಾನೆ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು. ಮಾಜಿ ಉಪಮುಖ್ಯಮಂತ್ರಿ ಮತ್ತು ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವಂಥ ಈಶ್ವರಪ್ಪ ನಮ್ಮ ಜೊತೆ ಇರುವಂಥದ್ದು. ಈ ಬಗ್ಗೆ ಚುನಾವಣಾ ಆಯೋಗಕ್ಕಿಂದು ಸಾಕಷ್ಟು ದೂರನ್ನು ಕೊಟ್ಟರು. ಸರ್, ಪಕ್ಷೇತರ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ರೆ ಏನು ದೂರ ಏನಿತ್ತು?
ಇವತ್ತು BY Raghavendra Bharatiya Janata Party ಅಧಿಕೃತ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧೆ ಮಾಡಿರೋರು ಹಿಂದಿನ ದಿನ ಫೇಕ್ ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡಿ ಅವ್ರ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪರವಾಗಿ ನಾನು ಚುನಾವಣೆಯಿಂದ ಹಿಂದೆ ಸರ್ಕೊಂಡ್ಬಿಟ್ಟಿದ್ದೇನೆ ಅನ್ನೋಂಥ ಒಂದು ನೀಚ ರಾಜಕಾರಣವನ್ನು ಮಾಡಿದ್ದಾರೆ. ಅದಕ್ಕೆ ಪೆನ್ಡ್ರೈವ್ ಯಾವುದೋ ಚುನಾವಣಾ ಹಿಂದಿನ ಚುನಾವಣೆಯಲ್ಲಿ ಅವ್ರ ಪರವಾಗಿ ನಾನೇನು ಪ್ರಚಾರ ಮಾಡಿದ್ದೆ, ಅದನ್ನು ಈಗಿನ ಸಂದರ್ಭದಲ್ಲಿ ಎಲ್ಲ ವಾಟ್ಸಪ್ಗಳು ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ನಾನು ಯಾವುದೋ ಸಂದರ್ಭದಲ್ಲಿ ಮಾತಾಡಿದ್ದೀನಿ ಅನ್ನೋಂಥ ಲೆಕ್ಕದಲ್ಲಿ ಸುಳ್ಳು ವಿಚಾರಗಳನ್ನು ಕ್ರಿಯೇಟ್ ಮಾಡಿ ಅಲ್ಲಿ ಹಳೆ ಫೋಟೋಗಳೆಲ್ಲ ಹಾಕಿ ಈ ರೀತಿ ಪ್ರಾಕ್ಸಿ ವ್ಯವಸ್ಥೆಗಳೇ ಮಾಡಿದ್ದಾರೆ. ಇದ್ರ ಬಗ್ಗೆ ರಾಘವೇಂದ್ರ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಬಗ್ಗೆ ಕ್ರಮ ತಗೋಬೇಕು. ಈ ರೀತಿ ಫೇಕ್ ಡಾಕ್ಯುಮೆಂಟಲ್ಲಿ ಕ್ರಿಯೇಟ್ ಮಾಡಿರೋಂಥ ವ್ಯಕ್ತಿ ಬಗ್ಗೆ ಕ್ರಮ ತಗೋಬೇಕು ಅನ್ನೋಂಥ ಅಂಶವನ್ನು ಚುನಾವಣಾ ಆಯೋಗಕ್ಕೆ ಇವತ್ತು ನಾನು ಕಂಪ್ಲೇಂಟ್ ಕೊಟ್ಟು ಬಂದಿದ್ದೇನೆ. ಉಚ್ಚಾಟನೆ ಮಾಡಿದ್ದೀನಿ ಅಂತ ಮಾಡಿದ್ದೀನಿ ಅಂತ ಪತ್ರ ಬಂದಿದೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಹತ್ರ. ಬಚ್ಚ ಅವನು, ಅವನಿಗೇನು ಯಾರಿಗೆ ನೋಟಿಸ್ ಕೊಡಬೇಕು, ಏನು ಮಾಡಬೇಕು? ರಾಜ್ಯದಲ್ಲಿ ಯಡಿಯೂರಪ್ಪ, ನಾನು, ಅನಂತಕುಮಾರು, ಡಿ ಎ ಶಂಕರಮೂರ್ತಿ, ರಾಮಚಂದ್ರಗೌಡರು ನಾವೆಲ್ಲ ಕಟ್ಟಿದ ಪಕ್ಷ ಇದು. ಇವನು ಎಲ್ಲಿದ್ದೋ ಗೊತ್ತಿಲ್ಲ ನನಗೆ. ಇದ್ದಕ್ಕಿದ್ದಂಗೆ ಅವ್ರ ಅಪ್ಪನ ಇನ್ಫ್ಲೂಯೆನ್ಸಿಂದ 6 ತಿಂಗಳು ಖಾಲಿ ಇಟ್ಟು ದೆಹಲಿಗೆ ಹೋಗಿ ಕೂತ್ಕೊಂಡು ಒತ್ತಾಯ ಮಾಡಿಕೊಂಡು ರಾಜ್ಯಾಧ್ಯಕ್ಷನಾಗಿ ಬಂದಿದ್ದಾನೆ. ಅವನು ನನ್ನನ್ನು ಉಚ್ಚಾಟನೆ ಮಾಡ್ತಾನೆ. ಅದಕ್ಕೆ ರಾಜಕಾರಣದಲ್ಲಿ ಇನ್ನೂ ಎಳಸು ಅಂತಾರಲ್ಲ, ಅಷ್ಟ ಬಚ್ಚ ಇರಲಿ, ಅದಕ್ಕೆ ನಾನು ಉತ್ತರ ಕೊಡೋಕ್ಕೋಗಲ್ಲ. ಭಾರತೀಯ ಜನತಾ ಪಾರ್ಟಿ ನನ್ನ ತಾಯಿ. ನಾನು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಕೊನೆ ಉಸಿರಿರೋ ತನಕ ಭಾರತೀಯ ಜನತಾ ಪಾರ್ಟಿಲಿ ನಾನು ಇರ್ತೇನೆ.
ನಿಮ್ಗೆ ಹಿತೈಷಿಗಳು ಸಾಕಷ್ಟು ಕೂಡ ಬಿಜೆಪಿ.